ಕಾಯಕ ಯೋಗಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹನುಮಂತ್ ಕಾಂಬ್ಳೆ. ರಾಜ್ಯದೆಲ್ಲೆಡೆ ಹೆಚ್ಚಿದ ವರುಣನ ಆರ್ಭಟ, ರಾಜ ಕಾಲುವೆಗಳಿಂದ ಬೆಳೆಗಳಿಗೆ ಸಂಕಟ, ನಿರ್ಲಕ್ಷ್ಯ ಮುಂದುವರಿಸಿದ ಜಿಲ್ಲಾಡಳಿತ, ಗುದ್ದಲಿ ಹಿಡಿದು ಸ್ವಚ್ಛತೆಗೆ ನಿಂತ 70ರ ರೈತ. ಇದೇ ಈ ಹೊತ್ತಿನ ವಿಶೇಷ ಕಾಯಕಯೋಗಿ. ರೈತನನ್ನ ದೇಶದ ಬೆನ್ನೆಲುಬು ಅಂತೀವಿ. ಅಂತಹ ರೈತ ಮನಸ್ಸು ಮಾಡಿದರೆ ಏನನ್ನು ಬೇಕಾದರೂ ಸಾಧಿಸಬಲ್ಲ ಅನ್ನೋದಕ್ಕೆ ಈ ರೈತನೇ ಸಾಕ್ಷಿ. ಹಾಗಾದರೆ ಆ ರೈತ ಮಾಡಿದ ಕಾರ್ಯವಾದರೂ ಏನು, ಆ ರೈತ ಯಾರು ಎಂಬುದನ್ನು ತಿಳಿಯೋಣ ಬನ್ನಿ.
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂಬ ಮಾತಿನಂತೆ ಜಗಕ್ಕೆ ಅನ್ನ ನೀಡುವವನು ರೈತ. ಆದರೆ ಆ ರೈತನ ಸಮಸ್ಯೆಗಳು ಸಾವಿರಾರು. ಪ್ರಕೃತಿ ಮತ್ತು ಮಾನವನ ನಡುವಿನ ಸಂಘರ್ಷದಲ್ಲಿ ಮಳೆ ಹೆಚ್ಚಾಗಲಿ ಕಡಿಮೆಯಾಗಲಿ ನಷ್ಟ ಅನುಭವಿಸುವವನು ಮಾತ್ರ ರೈತ. ಅತಿವೃಷ್ಟಿ, ಅನಾವೃಷ್ಟಿ, ಕೀಟಬಾಧೆ, ರಸಗೊಬ್ಬರಗಳ ಅಧಿಕ ಬೆಲೆ, ದಲ್ಲಾಳಿಗಳ ಕಾಟ, ಸರಿಯಾಗಿ ಸಿಗದ ಬೆಂಬಲದ ಬೆಲೆ, ಸಾಲದ ಬಾಧೆ ಹೀಗೆ ಹಲವಾರು ಕಾರಣಗಳಿಂದಾಗಿ ರೈತ ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾನೆ. ಆದರೆ ಒಮ್ಮೆ ಆ ರೈತ ಸಮಸ್ಯೆಗಳ ವಿರುದ್ಧ ತಿರುಗಿ ಬಿದ್ದರೆ ಎಂತಹ ಕಠಿಣವನ್ನು ಕೂಡ ಸಾಧಿಸಬಲ್ಲ, ಯಾರ ಹಂಗೂ ಇಲ್ಲದೆ ಬದುಕಬಲ್ಲ ಎಂಬುದಕ್ಕೆ ತುಮಕೂರಿನ ರೈತ ಲಕ್ಷ್ಮಯ್ಯನೇ ಸಾಕ್ಷಿ. ರಾಜ್ಯಾದ್ಯಂತ ವರುಣನ ಆರ್ಭಟ ಜೋರಾಗಿದ್ದು, ತುಮಕೂರು ನಗರದಲ್ಲೂ ಸಹ ಮಳೆ ಸಾಕಷ್ಟು ಅವಾಂತರಗಳನ್ನು ಸೃಷ್ಟಿ ಮಾಡಿದೆ. ನಗರದ ಸುತ್ತಮುತ್ತಲಿರುವ ರಾಜಕಾಲುವೆಗಳು ಒತ್ತುವರಿ ಮತ್ತು ಸರಿಯಾದ ನಿರ್ವಹಣೆ ಇಲ್ಲದೆ ಮುಚ್ಚಿ ಹೋಗುತ್ತಿವೆ. ಇದರಿಂದ ಸಾಕಷ್ಟು ಸಮಸ್ಯೆಗಳು ಉದ್ಭವವಾಗಿದ್ದು, ರಸ್ತೆಗಳು ಕೆರೆಗಳಂತಾಗಿ ಅಕ್ಕಪಕ್ಕದ ಮನೆಗಳಿಗೆ ನೀರು ನುಗ್ಗುತ್ತಿವೆ. ನಗರದ ಹೊರವಲಯದಲ್ಲಿರುವ ರೈತ ಲಕ್ಷ್ಮಯ್ಯ ಅವರ ತೋಟದ ಪಕ್ಕದಲ್ಲಿ ಹಾದು ಹೋಗಿರುವ ರಾಜಕಾಲುವೆಯ ಸರಿಯಾದ ನಿರ್ವಹಣೆ ಇಲ್ಲದೆ ಸಂಪೂರ್ಣ ತೋಟ ಮುಳುಗಡೆಯಾಗಿದೆ. ಇದರಿಂದ ತೋಟದಲ್ಲಿನ ಅಡಿಕೆ ಸೇರಿದಂತೆ ಇನ್ನಿತರ ಬೆಳೆಗಳು ನೀರು ಪಾಲಾಗಿದ್ದು, ಬೆಳೆಯನ್ನೇ ನಂಬಿ ಕುಳಿತಿದ್ದ ರೈತನನ್ನು ಇನ್ನಷ್ಟು ಸಂಕಷ್ಟಕ್ಕೆ ಸಿಲುಕಿಸಿದೆ.
ಎಲ್ಲ ಕಡೆಗೂ ಮನೆಗಳಿಗೆ ನುಗ್ಗಿದೆ, ತೋಟಗಳಿಗೆಲ್ಲ ಅನಾಲೇಕ ಆಗಿದೆ. ದೊಡ್ಡ ತೋಟಗಳೆಲ್ಲ ಭಾರಿ ತೋಟಗಳಿಗೆ ಅಧ್ವಾನ ಅಂದ್ರೆ ಅಧ್ವಾನ. ಅದು ನೀವು ಬಂಡವಾಳ ಹಾಕಿರೋರೆಲ್ಲ ಬಂಡವಾಳ ಕಳ್ಕೊಂಬಿಟ್ಟವ್ರು ಸರ್. 15,000 ರೂಪಾಯಿ ಒಬ್ಬರು 15,000, 10,000, 20,000 ಹಾಕಿರೋರೆಲ್ಲ ನೀರು ನುಗ್ಗಿಬಿಟ್ಟು ಅಧ್ವಾನ ಆಗೋಗ್ಬಿಡ್ತು. ಅವ್ರು ಏನು ಅದನ್ನೇ ಕಾಯ್ಕೊಂಡಿರ್ತೀವಿ ನಾವು. ಹಳ್ಳ ಹೊಡ್ಕೊಂಡಿತ್ತು, ಹೋದನೇ ಸತಿ ಹಳ್ಳ ಹೊಡ್ಕೊಂಡಿತ್ತು ಕಟ್ತೆ. ಈ ಸತಿ ಅದು ಅಚ್ಚಟ್ ಮಾಡ್ಕೊಂಡು ನೀರು ಇನ್ನೂ ದಪ್ಪನಾಗಿ ನೀರು ಬಂದ್ಬಿಟ್ರೆ ಇನ್ನೂ ಒಳ್ಕೊಂಬಿಡ್ತದೆ ಅಂತ ಹೇಳ್ಬಿಟ್ಟು ಕಟ್ಟಿ ನಮ್ಮ ಸೇಫ್ಟಿ ನಾವು ಮಾಡ್ಕೊತ ಇದ್ವಿ.
ರಾಜಕಾಲುವೆಯ ಹೂಳನ್ನು ತೆಗೆಯಲು ಸಂಬಂಧಪಟ್ಟ ಇಲಾಖೆ ಮತ್ತು ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ದರೂ ಸಹ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಇದರಿಂದ ಬೇಸತ್ತ ರೈತ ಲಕ್ಷ್ಮಯ್ಯ ತಾನೇ ಆರೆಗುದ್ದಲಿ ಹಿಡಿದು ಅಖಾಡಕ್ಕಿಳಿದಿದ್ದರು. ಹೌದು, ತುಮಕೂರು ನಗರದ ಹೊರವಲಯದ ಗಣೇಶ ನಗರದ ರೈತ ಲಕ್ಷ್ಮಯ್ಯ ಸರ್ಕಾರಿ ಕಚೇರಿಗಳಿಗೆ ಅಲೆದು ಅಲೆದು ಸಾಕಾಗಿ ಸ್ವತಃ ಅವರೇ ಗುದ್ದಲಿ ಹಿಡಿದು ಹೂಳು ತೆಗೆಯುವ ಕಾರ್ಯ ಮಾಡಿದ್ದಾರೆ. ಕಳೆದ 3 ವರ್ಷದಿಂದ ಜಿಲ್ಲಾಡಳಿತ ರಾಜಕಾಲುವೆ ಹೂಳು ತೆಗೆದಿರಲಿಲ್ಲ. ಇದರಿಂದ ಭಾರೀ ಮಳೆಗೆ ರಾಜಕಾಲುವೆ ತುಂಬಿ ಬಡಾವಣೆಗೆ ನೀರು ನುಗ್ಗಿತ್ತು. ಪ್ರತಿ ಬಾರಿ ಇದರಿಂದ ನಷ್ಟ ಅನುಭವಿಸಿ ಕಂಗೆಟ್ಟಿದ್ದ ರೈತ ಸ್ವತಃ ತಾನೇ ಗುದ್ದಲಿ ಹಿಡಿದು ತಮ್ಮ ತೋಟದ ಪಕ್ಕದಲ್ಲಿ ಹಾದು ಹೋಗಿರುವ ರಾಜಕಾಲುವೆ ಹೂಳೆತ್ತುವ ಕಾರ್ಯ ಮಾಡುತ್ತಿದ್ದಾರೆ. 70ರ ಇಳಿ ವಯಸ್ಸಿನಲ್ಲಿ ಮಳೆ ನೀರು ಸರಾಗವಾಗಿ ಹರಿಯಲು ತನ್ನ ಬದುಕಿಗೆ ಆಧಾರವಾಗಿರುವ ಜಮೀನು ಮತ್ತು ಬೆಳೆ ಉಳಿಸಿಕೊಳ್ಳಲು ಏಕಾಂಗಿಯಾಗಿ ಶ್ರಮಿಸುತ್ತಿದ್ದಾರೆ. ಇದರ ಕುರಿತು ತಿಳಿಸಿದ ರೈತ ಲಕ್ಷ್ಮಯ್ಯ, ಮಳೆ ಬಂದರೆ ತೋಟಕ್ಕೆ ಮನೆಗಳಿಗೆ ನೀರು ನುಗ್ಗುತ್ತಿದೆ. ಅಧಿಕಾರಿಗಳಿಗೆ ತಿಳಿಸಿದರೆ ಯಾರೂ ಸ್ಪಂದಿಸುತ್ತಿಲ್ಲ. ರಾಜಕಾಲುವೆ ಹೂಳು ತೆಗೆದು 3 ವರ್ಷವಾಗಿದೆ. ಪ್ರತಿದಿನ ಎಷ್ಟು ಸಾಧ್ಯವೋ ಅಷ್ಟು ಕೆಲಸ ಮಾಡುತ್ತಿದ್ದೇನೆ. ಯಾರನ್ನು ನಂಬಿಕೊಂಡು ಕೂರದೆ ನಮ್ಮ ಕೆಲಸವನ್ನು ನಾವೇ ಮಾಡಿಕೊಳ್ಳಬೇಕು ಎಂದರು.
ಅವರು ಅದು ಪಂಚಾಯತಿಗೆ ಹೇಳಿದ್ದಕ್ಕೆ ಪಂಚಾಯತಿಯವ್ರು ಯಾರು ಬಂದು ಒಂಚೂರು ಸತ್ತೆ ಒಂಚೂರು ಹಿಂಗೆ ಅಂದ್ಬಿಟ್ಟು ಹೊರ್ಟೋದ್ರು. ಆ ಸೇತುವೆಗಳು ತಗ್ಗಾಗ್ಯವೆ. ಸೇತುವೆಗಳು ತಗ್ಗಾಗಿದ್ದ ದಶೆಯಿಂದ ನೀರು ಜಾಮ್ ಆಯ್ತು. ತೋಟಗಳಿಗೆಲ್ಲ ಸಿಕ್ಕಾಪಟ್ಟೆ ನೀರು ನುಗ್ಗಿತು. ನಾವು ನೀರು ನುಗ್ಗಿದ್ದಕ್ಕೆ ನಾವೇನು ಮಾಡ್ದೋ, ಆ ನೀರು ಅಲ್ಲಿ ನಮ್ಮ ಕಡೆ ಮನೆ ಹತ್ರ ಮನೆ ಕಡೆಗೆಲ್ಲ ಜಾಮ್ ಆಗಿ ಎಲ್ಲ ಕೈ ರೊಚ್ಚು ನೀರಾಗಿಬಿಡ್ತು. ಇರುವೆ ಸೊಳ್ಳೆ ಪಳ್ಳೆ ಜಾಸ್ತಿ ಆದವು. ಸೊಳ್ಳೆ ಪಳ್ಳೆ ಜಾಸ್ತಿ ಆಯ್ತು. ನಾವು ನಮ್ಮ ಜಮೀನು ಹತ್ರ ನಮ್ಮ ಜಮೀನು ಏನೈತೋ ನಾವು ಚೆಕ್ ಮಾಡ್ಕೊಂಡು ನಾವು ಕ್ಲೀನ್ ಮಾಡ್ಕೊತ ಇದ್ವಿ.
ಅಷ್ಟಕ್ಕೂ ರೈತ ಲಕ್ಷ್ಮಯ್ಯನ ಈ ನಿರ್ಧಾರಕ್ಕೆ ಕಾರಣಗಳೇನು, ರಾಜಕಾಲುವೆಗಳಿಂದ ಆಗುತ್ತಿರುವ ಅವಾಂತರಗಳೇನು ಎಂಬುದನ್ನ ತಿಳಿಯೋಣ ಒಂದು ಚಿಕ್ಕ ಬ್ರೇಕ್ ನಂತರ.
ರಾಜಕಾಲುವೆಗಳಿಂದ ರೈತರ ಬೆಳೆಗಳಿಗಷ್ಟೇ ಅಲ್ಲದೆ ಅಲ್ಲಿನ ಜನರ ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀರ್ತಾ ಇದೆ. ಅದರ ಕುರಿತು ಸಂಪೂರ್ಣ ವರದಿ ಇಲ್ಲಿದೆ.
ಕುಂದೂರು ಬೆಟ್ಟದ ತಪ್ಪಲಿನಿಂದ ಅಮಾನಿಕೆರೆಗೆ ಹಾದು ಹೋಗಿರುವ ರಾಜಕಾಲುವೆ ನೀರು ಮಳೆ ಬಂದಾಗ ಅಕ್ಕಪಕ್ಕದ ಬೆಳೆಗಳಿಗಷ್ಟೇ ಅಲ್ಲದೆ ಮನೆಗಳಿಗೂ ನುಗ್ಗಿ ಅಪಾರ ಹಾನಿ ಉಂಟು ಮಾಡುತ್ತದೆ. ಅಲ್ಲದೆ ಅಲ್ಲಿನ ವಾತಾವರಣ ಕಲುಷಿತಗೊಂಡು ಸೊಳ್ಳೆ ಕಾಟ ಹೆಚ್ಚಾಗಿದ್ದು ಡೆಂಗ್ಯೂ, ಮಲೇರಿಯಾದಂತಹ ಮಹಾಮಾರಿಗಳಿಗೆ ದಾರಿ ಮಾಡಿಕೊಡುತ್ತಿದೆ. ಅಲ್ಲದೆ ನೀರಿನ ಹೆಚ್ಚಳದಿಂದ ಅಕ್ಕಪಕ್ಕದ ಮನೆಗಳಿಗೆ ಹುಳ, ಹುಪ್ಪಟೆ ಸೇರಿದಂತೆ ವಿಷಕಾರಿ ಜಂತುಗಳು ಸೇರುತ್ತಿರುವುದು ಅಪಾಯಕಾರಿಯಾದ ಸಂಗತಿ.
ಎಲ್ಲ ಹೊರ್ಟೋಗ್ಬಿಡ್ತು ನೀರು ನುಗ್ಗಿ. ಯಾರೂ ಇದನ್ನು ತೆಗೆದು ಇದನ್ನ ಯಾರೂ ಅಚ್ಚುಕಟ್ಟು ಕ್ಲೀನ್ ಮಾಡೋರಿಲ್ಲ. ಪಂಚಾಯ್ತಿಗೆ ಹೇಳಿದ್ರೆ ಅವರು ಕೇಳಲ್ಲ ಬಂದು, ಯಾರೂ ನೋಡೋದು ಇಲ್ಲ ನಮ್ಮನ್ನು. ಈಗ ಹಳ್ಳದಾಗ ನೀರು ಜಾಸ್ತಿ ಹೋಗ್ತೈತೆ, ಕೊಚ್ಚೆ ಸೊಳ್ಳೆ ಮಕ್ಕಳಿಗೆ ಹಾವು ಬಲು ಬರ್ತವೆ, ಇಲ್ಲೆಲ್ಲ ಓಡಾಡ್ತವೆ, ನಾವು ನೋಡೋಕ್ಕಾಗಲ್ಲ. ಕೈಗೆ ಸಿಗ್ತಾವೆ ರೀ ಛದ್ರ ಒಳಗೆ ಹಾವುಗಳು. ಹೇಳಿದ್ದೀವಿ, ಅವ್ರು ಯಾರೂ ಕೇಳ್ತಾಯಿಲ್ಲ. ಅಲ್ಲೆಲ್ಲ ಬೆಳೆ ಎಲ್ಲ ನಾಶನ ಆಗೈತೆ, ಹೋಗೈತೆ. ನಮ್ಮನ್ನು ಯಾರೂ ವಿಚಾರ್ಸೋರಿಲ್ಲ.
ಲಕ್ಷ್ಮಯ್ಯನವರು ಒಟ್ಟು 4 ಜನ ಸಹೋದರರು. ಭೂಮಿಯನ್ನು ಹಂಚಿಕೊಂಡು ಕೃಷಿ ಕಾರ್ಯ ಮಾಡುತ್ತಿದ್ದಾರೆ. ಪ್ರತಿ ಬಾರಿಯೂ ಅತಿಯಾದ ಮಳೆಯಿಂದ ರಾಜಕಾಲುವೆ ತುಂಬಿ ಹರಿದು ಬೆಳೆಗಳಿಗೆ ನುಗ್ಗಿದಾಗ ಅಪಾರ ನಷ್ಟ ಅನುಭವಿಸುತ್ತಿದ್ದಾರೆ. ಕಳೆದ 3 ವರ್ಷದಿಂದ ರಾಜಕಾಲುವೆ ಹೂಳು ತೆಗೆಯದ ಜಿಲ್ಲಾಡಳಿತದ ನಿರ್ಲಕ್ಷ್ಯಕ್ಕೆ ಸ್ಥಳೀಯರಿಂದ ಭಾರೀ ಆಕ್ರೋಶ ವ್ಯಕ್ತವಾಗಿದ್ದು, ಈಗಲಾದರೂ ಆಡಳಿತ ವರ್ಗ ಎಚ್ಚೆತ್ತು ಇವರುಗಳ ಅಳಲು ಕೇಳಬೇಕಿದೆ. ಇಷ್ಟೆಲ್ಲದರ ನಡುವೆ ನಗರದ ಆಡಳಿತಕ್ಕೆ ಬೇಸತ್ತು ಸ್ವತಃ ತಾನೇ ಗುದ್ದಲಿ ಹಿಡಿದು ಅಖಾಡಕ್ಕೆ ಇಳಿದು ಕಳೆದ 2-3 ದಿನಗಳಿಂದ ಏಕಾಂಗಿಯಾಗಿ ತಮ್ಮ ತೋಟದ ಪಕ್ಕದಲ್ಲಿ ಹಾದು ಹೋಗಿರುವ ರಾಜಕಾಲುವೆಯ ಕಸ ಕಡ್ಡಿ ಹೂಳು ತೆಗೆಯುತ್ತಿರುವ 70ರ ಇಳಿವಯಸ್ಸಿನ ವೃದ್ಧ ರೈತನ ಕಾರ್ಯಕ್ಕೆ ಜನರಿಂದ ಮೆಚ್ಚುಗೆ ಮಹಾಪೂರವೇ ಹರಿದು ಬರುತ್ತಿದೆ.
ಅಕ್ಕಪಕ್ಕದವರ ಅಳಿಲಿಗೂ ಕ್ಯಾರೆ ಎನ್ನದೆ ನಾವಾಯಿತು ನಮ್ಮ ಬದುಕಾಯಿತು ಎಂದು ಬದುಕುವವರ ನಡುವೆ ಲಕ್ಷ್ಮಯ್ಯನಂತ ರೈತರು ನಮಗೆಲ್ಲ ಮಾದರಿ. ಇದೇ ಹೊತ್ತಿನ ವಿಶೇಷ ಕಾಯಕ ಯೋಗಿ. ಸದಾ ಸುದ್ದಿಗಾಗಿ ನೋಡ್ತಾ ಇರಿ Siddhartha News. ಇದು ಪರಿವರ್ತನೆಯ ಮೊದಲ ಹೆಜ್ಜೆ.